ಮೊದಲಿಗೆ ನೂರು ದಿನಗಳನ್ನು ಕಂಪ್ಲೀಟ್ ಮಾಡಿರುವಂಥ ನಮ್ಮ ಹನುಮಂತನಿಗೆ ತಪ್ಪದೆ ವಿಶ್ ಮಾಡೋದನ್ನ ಮರಿಬಿಡಿ. ಯಾಕೆಂದರೆ Hanumantha ಒಳ್ಳೆ ವ್ಯಕ್ತಿತ್ವ ಉಳ್ಳಂಥವ್ರು. ಈಗಾಗಲೇ ನೂರು ದಿನಗಳನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಯಶಸ್ವಿಯಾಗಿ. ಇನ್ನೂ ಕೂಡ ಮುಂದೆ ಆಟ ಆಡ್ ಆಟಗಳನ್ನ ಆಡ್ತಾ ಇದ್ದಾರೆ. ಇವತ್ತು ಕೂಡ ಅಷ್ಟೇ ತುಂಬಾ ಸ್ಪೆಷಲ್ ಆಗಿರುತ್ತೆ, ವಿಶೇಷವಾದಂಥ ಟಾಸ್ಕ್ಗಳು ಕೂಡ ಇರುತ್ತೆ. ಇನ್ನು ಎರಡು ವಾರಗಳು ಬರುತ್ತೆ, ಆ ಬಳಿಕ ಫೈನಲ್ಸ್ ಅಂತೆ. ಬಹುಶಃ ಏನಿದ್ರು ಒಂದು ನೂರ ಇಪ್ಪತ್ತೈದು ದಿವಸ ತಳ್ಬೋದೇನೋ, ಬಟ್ ಚೆನ್ನಾಗಿ ಆಡ್ತಾ ಇದ್ದಾರೆ. ಮೂರು ತಿಂಗಳು ಕೂಡ ಕಂಪ್ಲೀಟ್ ಮಾಡಿಕೊಂಡ್ರು Hanumantha. ಬಂದಿದ್ದು ವೈಲ್ಡ್ ಕಾರ್ಡ್ ಅಂದರೂ ಕೂಡ, ಬಟ್ ಆದರೆ ಎಲ್ಲರ ಜೊತೆ ಕೂಡ ಈಗ ನೂರನೇ ದಿನಕ್ಕೆ ಅವರು ಕೂಡ ಕಾಲಿಟ್ಟಿದ್ದಾರೆ. ಅಲ್ಲಿ ಕನ್ಸಿಡರ್ ಕೂಡ ಅದೇ ರೀತಿ Hanumantha ನೋಡಬೇಕು ಫೈನಲ್ಸ್ಗೆ ಬರ್ತಾರ, ಟಾಪ್ ಲಿಸ್ಟ್ನಲ್ಲಿ Hanumantha ಇರ್ತಾರೆ, ಏನು ಕತೆ ಆಗುತ್ತೆ ಅಂತ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ Hanumantha ಫೈನಲ್ಸ್ಗೆ ಬರಬೇಕು ಅಂತ. ಇನ್ನು ಒಂಬತ್ತು ಜನ ಇರೋದು, ಅದರಲ್ಲಿ ಫಿಲ್ಟರ್ ಆಗಿ ಇನ್ನು ನಾಲ್ಕು ಜನ ಔಟ್ ಆಗ್ತಾರೆ, ಎಲಿಮಿನೇಟ್ ಆಗ್ತಾರೆ. ನಂತರ ಐದು ಜನ ಮಾತ್ರ ಸೆಲೆಕ್ಟ್ ಆಗುವಂಥದ್ದು, ಫೈನಲ್ಗೆ ಎಂಟ್ರಿ ಕೊಡುವಂಥದ್ದು, ಟಿಕೆಟ್ ಟು the final ಅಂತ. ನೋಡಬೇಕು ಯಾರಿಗೆಲ್ಲ ಟಿಕೆಟ್ ಸಿಗುತ್ತೆ ಫೈನಲ್ಗೆ. ಐದು ಜನರಿಗೆ ಮಾತ್ರ ಅವಕಾಶ. ಅದರಲ್ಲಿ ನಮ್ಮ ಹನುಮಂತನ ಹೆಸರು ಇರುತ್ತೆ, Hanumantha ಸೆಲೆಕ್ಟ್ ಆಗ್ತಾರೆ, ಕಾದು ನೋಡ್ಬೇಕು. ನೀವು ಕೂಡ ಸಪೋರ್ಟ್ ಮಾಡ್ತೀರಾ Hanumantha, ನಿಮಗೂ ಕೂಡ ಎಷ್ಟು ಜನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂಥ ವ್ಯಕ್ತಿ, ಮುಗ್ಧ ಹುಡುಗ, ಕುರಿಗಾಯಿ Hanumantha ಇಲ್ಲಿ ತನಕ ಬಂದಿದ್ದೆ ದೊಡ್ಡ ವಿಚಾರ. ಅಂಥದ್ರಲ್ಲಿ ಜನರು ಇಷ್ಟೊಂದು ಸಪೋರ್ಟ್, ಪ್ರೀತಿ, ವಿಶ್ವಾಸ ಕೊಡ್ತಿದ್ದಾರೆ, ನಿಜಕ್ಕೂ ಕೂಡ ಗ್ರೇಟ್.